ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಎಪಿಸೋಡ್ ನೋಡಿದೆ. ಎಪಿಸೋಡ್ ನೋಡಿ ಆದ್ಮೇಲೆ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕಂತ ನನ್ನ ಮನಸ್ಸಿಗೆ ಬಂತು. ಇಮಿಡಿಯೇಟ್ ಆಗಿ ಎಪಿಸೋಡ್ ಅನ್ನು ಮತ್ತೆ ನೋಡುವ ಪಾಸ್ ಅಲ್ಲಿ ಇಟ್ಟು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನೊಂದು ಕ್ಲಿಪ್ ಹಾಕ್ತೇನೆ, ಆ ಕ್ಲಿಪ್ ಅನ್ನು ನೋಡ್ಕೊಂಡು ಬನ್ನಿ. ಅದಾದ ನಂತರ ನಾನು ಈ ವಿಷಯದ ಬಗ್ಗೆ ಮಾತಾಡ್ತೇನೆ. ವೆರಿ ಇಂಪಾರ್ಟೆಂಟ್, ಇದು ವಿಷಯದ ಬಗ್ಗೆ ಮಾತಾಡ್ಬೇಕು.
ಅಲ್ಲಿ ಹೋಗಿ ಅವ್ರ ಕೈ ಹಿಡ್ಕೊಳ್ಳೋದು, ನಾವ್ಯಾರು 24 25 ವರ್ಷಕ್ಕೆಲ್ಲ ಹೋಗಿ ಯಾರಿಗೂ ಹಿಂಗೆಲ್ಲ ಅಂಟ್ಕೊಂಡಿದ್ದು ಮಕ್ಕಳ ತರ ನಾವಂತೂ ಎಲ್ಲೂ ಆಡ್ಲಿಲ್ಲ. ಕೊಳಿ ನಿಮ್ಮಷ್ಟು ವಯಸ್ಸಿಗೆ ಹೊರಗಡೆ ನೋಡ್ತಾ ಇರ್ತಾರೆ. ಚಾನೆಲ್ಗಳು 100 ನಾನ್ ಮಾಡ್ಬೋದು. ನಂತರ ನೀನು 100 ಸಿನಿಮಾನ 39 40 ವರ್ಷಕ್ಕೆ ನೀನ್ 100 ಸಿನಿಮಾ ನೀನ್ ಮಾಡ್ಬಿಡು, ನಿನಗೆ ಇದೇ ಚಾಲೆಂಜ್. ಜೈಲ್ಗೆ ಹೋಗಕ್ಕೂ ರೆಡಿ ಇರೋ ಹೆಣ್ಮಗಳು ನಾನು. ನಿಂತರ ಹೋಗಿ ರೂಮ್ಗಳಲ್ಲಿ ಒಬ್ಬೊಬ್ಬರನ್ನೇ ಕೈ ಹಿಡ್ಕೊಂಡು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಿ.
ಡೇ ಒನ್ ಇಂದ ಈ ಹೆಂಗಸು ರಕ್ಷಿತನಿಗೆ ಎಸ್ ಲೆವೆಲ್, ಆ ಲೆವೆಲ್, ಈ ಲೆವೆಲ್, ಇಡಿಯಟ್, ಆ ಕೆಟಗರಿ, ಈ ಕೆಟಗರಿ, ಅಲ್ಲ ಸಲ್ಲದ ಬಯ್ಯದ ಮಾತುಗಳಿಲ್ಲ. ಅದೆಲ್ಲ ಒಂದ್ ಸೈಡ್ ಆದ್ರೆ ಅವರು ಇವತ್ತು ಹಾಕಿದಂತ ಎಲಿಗೇಷನ್ ಅದು ಒಂದ್ ಸೈಡ್. ಅದು ಅಷ್ಟು ದೊಡ್ಡ, ಅಷ್ಟು ತೂಕದ ಆ ಹುಡುಗಿಯ ಕ್ಯಾರೆಕ್ಟರ್ನ ಬಗ್ಗೆನೆ ಅಷ್ಟು ಅಸಹ್ಯವಾಗಿ ಮಾತನಾಡಿದ ಈ ಹೆಂಗಸಿಗೆ ನನ್ಗೆ ಈ ಹೆಂಗಸನ್ನು ಯಾವ ರೀತಿಯಾಗಿ ಕರೀಬೇಕಂತ ಹೇಳಿ ಸಹ ಗೊತ್ತಾಗ್ತಿಲ್ಲ. ಯಾಕೆ ಹೇಳಿದ್ರೆ ಅಷ್ಟು ಚೀಪ್ ಲೆವೆಲ್. ಇವತ್ತು ನಾನು ಓಪನ್ ಆಗಿ ಕೇಳ್ತಾ ಇದ್ದೇನೆ ಕನ್ನಡ ಪರ ಹೋರಾಟಗಾರರಿಗೆನೆ, ಈ ಹೆಂಗಸು ಇರುವಂತ ಯಾವ ಇದ್ರಲ್ಲಿ ಇವಳು ಕನ್ನಡ ಪರ ಹೋರಾಟಗಾರರಾಗಿದ್ದಾಳ, ಅದ್ರದ್ದು ಯಾರು ಮೇನ್ ಮೇನ್ ಇದ್ದಾರ ಅವರಿಗೆ ಈ ವಿಡಿಯೋ ತಲುಪಬೇಕು. ನಾನು ಅವರ ಹತ್ರ ಕ್ವಶನ್ ಕೇಳ್ತೇನೆ, ಇಂಥ ದರಿದ್ರದ ಹೆಂಗಸು ಕನ್ನಡ ಪರ ಹೋರಾಟಗಾರ್ತಿ ಹೌದಾ ಇವಳು? ಇವಳು ಹೌದಾ? ಕನ್ನಡ ಪರ ಹೋರಾಟಗಾರರು ಈ ರೀತಿಯಾಗಿ ಅಷ್ಟು ಚಿಕ್ಕ ಹುಡುಗಿಯ ಮೇಲೆ ಅಲ್ಲ ಸಲ್ಲದ ಅಲಿಗೇಷನ್, ಕಾಸ್ಟಿನ ಬಗ್ಗೆ ಬಾಯಿಗೆ ಬಂದದ್ದು ಅಲ್ಲ ಸಲ್ಲದೆಲ್ಲ ಮಾತಾಡ್ತಾಳಲ್ಲ, ಇವಳು ಯಾವ ಕನ್ನಡ ಪರ ಹೋರಾಟಗಾರ್ತಿ? ಇವಳಿಗೆ ಯೋಗ್ಯತೆ ಉಂಟಾ? ಎಂತಂತೆ ಕೈ ಕೈ ಹಿಡ್ಕೊಂಡು ತಿರುಗ್ತಾರಂತೆ ಇವಳಿಗೆ. ಇವಳ ಯೋಗ್ಯತೆಗೆ ಇವಳ ಮೈ ಯಾರು ಸಹ ಮುಟ್ಲೇ ಇಲ್ಲಂತೆ. ಸತಿ ಸಾವಿತ್ರಿ ಇವಳು ತುಂಬಾ ಒಳ್ಳೆ ಹೆಂಗಸು. ಅಷ್ಟು ಚಿಕ್ಕ ಹುಡುಗಿಗೆ ಕೈ ಕೈ ಹಿಡ್ಕೊಂಡು ಹೋಗ್ತಾಳೆ, ಮ್ಯಾನಿಪುಲೇಟ್ ಮಾಡ್ತಾಳೆ, ಒಳಗೆ ಕರ್ಕೊಂಡೋಗಿ ಮಂಗ ಮಾಡ್ತಾಳೆ. ಆ ರೀತಿ ಕೆಟ್ಟ ಕೆಟ್ಟ ಅಸಭ್ಯವಾಗಿ ನೀನು ಅಲಿಗೇಷನ್ ಆಗ್ತಾಳೆ, ಅಲ್ಲಿ ಲೈವ್ ಉಂಟಾ, ಎಲ್ಲರೂ ಸಹ ನೋಡ್ತಾರೆ. ನೀ ಇವಳಿಗೆ ನಾಚಿಕೆ ಆಗುದಿಲ್ವಾ? ಈ ವಿಡಿಯೋ ಅವಳು ಯಾವ ಸಂಘಟನೆಯಲ್ಲಿ ಇದ್ದಾಳ ಆ ಸಂಘಟನೆಯ ಮುಖ್ಯಸ್ಥರಿಗೆ ಹೋಗ್ಬೇಕು, ಅವ್ರು ಆನ್ಸರ್ ಮಾಡ್ಬೇಕು ಪಬ್ಲಿಕ್. ಇವಳು ನಿಜವಾಗಿ ಕನ್ನಡ ಪರ ಹೋರಾಟಗಾರ್ತಿ ಹೌದಾ? ಕನ್ನಡ ಪರ ಹೋರಾಟಗಾರರೆಲ್ಲ ಹೀಗೇನೆ ಇರುದಾ? ಇವಳು ಹೇಗೆ ಬಂದ್ಲು ಅದಕ್ಕೆ? ಇವಳಿಗೆ ಮಾತೆತ್ತಿದ್ರೆ ಇವಳು ಮಾತಾಡುದು ಇಂಗ್ಲಿಷ್, ಇವಳ ಬಾಯಲ್ಲಿ ಮೈಯಲ್ಲಿ ತುಂಬಿದ ದುರಹಂಕಾರ, ಈ ಹೆಂಗಸಿ ತಲೆಯಿಂದ ಹಿಡಿದು ಕಾಲ್ನವರೆಗೆ ಇರುದು ಅಹಂಕಾರ, ಅದೆಲ್ಲವನ್ನ ಇಟ್ಕೊಂಡು ಇವಳೆಂತ ಕನ್ನಡ ಪರ ಹೋರಾಟಗಾರ್ತಿ ಇವಳು. ಇವಳ ಮುಖಕ್ಕೆ ಮುಸುಡಿಗೆ ನಾಚಿಕೆ ಆಗ್ಬೇಕು. ಈ ವಿಡಿಯೋ ಯಾರು ಅವರಿದ್ದಾರೆ ಮೇನ್ ಅವರಿಗೆ ಹೋಗ್ಬೇಕು, ಅವ್ರು ಬಂದು ಪಬ್ಲಿಕ್ಕಿಗೆ ಹೇಳ್ಬೇಕು ಇವಳು ಕನ್ನಡ ಪರ ಹೋರಾಟಗಾರ್ತಿ ಅಲ್ಲ ಅಂತೇಳಿ. ಇಲ್ಲಾಂದ್ರೆ ಕನ್ನಡ ಪರ ಹೋರಾಟಗಾರರ ಮೇಲಿರುವ ಗೌರವವೇ ಹೋಗ್ತದೆ. ಇಷ್ಟು ಚೀಪಾಗಿ ಮಾತಾಡಿದ್ರೆ ಇವಳಿಗೆ ಎಂತಂದ್ರೆ 100 ಯೂಟ್ಯೂಬ್ ಮಾಡುವಂತ ಯೋಗ್ಯತೆ ಉಂಟು. ಇವಳಿಗೆ ನಾಚಿಕೆ ಆಗುದಿಲ್ಲ ಇವಳಿಗೆ. ಇವಳಿಗೆ ಓಟು ಯಾರು ಹಾಕುದು? ಅಷ್ಟು ಚಿಕ್ಕ ಹುಡುಗಿಯ ಕ್ಯಾರೆಕ್ಟರ್ ಅನ್ನು ಈ ರೀತಿಯಾಗಿ ಹಗರಣ ಮಾಡ್ತಿದ್ಯಲ್ಲ, ನೀನೊಂದು ಹೆಂಗಸ, ನೀನು ಹೆಂಗಸ ಹೇಳಲಿಕ್ಕೇನೆ ಲಾಯಕ್ಕಿಲ್ಲ ಅಂತದ್ರಲ್ಲಿ ನೀನು ಯಾವ್ದು ಹೋರಾಟಗಾರ್ತಿ? ಹೆಂಗಸರ ಪರ ನಿಲ್ಲುವವಳ, ನಿಂಗೆ ನಾಚಿಕೆ ಆಗುದಿಲ್ವಾ ನಿಂಗೆ? ಇವಳ ಮನೆಯವರು ಯಾರು ಸಹ ಇದನ್ನೆಲ್ಲ ನೋಡುದಿಲ್ವಾ? ಮೊದ್ಲು ಸುದೀಪಿಗೆ ಬಾಯಿಗೆ ಬಂದದ್ದು ಭಯವಂತ ಆಗ್ತದೆ, ಅವರಿಂದಲೇ ಇದಾದದ್ದು. ಅವಳನ್ನು ಸೊಕ್ಕಿಸಿ ಸೊಕ್ಕಿಸಿಟ್ಟು ವೀಕೆಂಡ್ ಅಲ್ಲಿ ಅವಳಿಗೆ ಬುದ್ಧಿ ಹೇಳದೆ ಆ ದರಿದ್ರದ ಹೆಂಗಸನ್ನು ಕೊಬ್ಬಿಸಿ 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 ಇಟ್ಟು ಇವತ್ತು ಅಂತ ಮಾತುಗಳನ್ನು ಆಡುದು. ಯಾರ ಕ್ಯಾರೆಕ್ಟರ್ ಮೇಲೆ ಸಹ ಯಾರಿಗೆ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ಲ. ಆ ಹುಡುಗಿಯ ಪರ್ಸನಲ್ ವಿಷಯದ ಬಗ್ಗೆ ನಿಂಗೆ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ಲ. ಒಂದು ಕೈ ಕೈ ಹಿಡಿದ ಕೂಡಲೇ ಬೇಡವಾದ ಪಟ್ಟ ಕಟ್ತೀಯ, ನಾಚಿಕೆ ಆಗ್ತದೆ. ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವವರೆಲ್ಲ ಹುಡುಗರು ನಾವು ಮಾಡ್ತಾರೆ ಏನೋ ಕಿವಿ ಕೊಟ್ಟು ಕೇಳ್ತೈತೆ ದರಿದ್ರದವರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.